ಸ್ಪಷ್ಟವಾಗಿ ಏನಂತ ಹೇಳಂತಂದ್ರೆ, ನೀವು ದೇವರನ್ನ ಯಾವಾಗ ನಂಬಿದರೂ ನೀವು ಹೊಸಬರಾಗಿ ಸೃಷ್ಟಿಸಲ್ಪಟ್ಟಂಥವರಾಗಿದ್ದೀರಿ. ಏನಾಗಿದ್ರಿ ನೀವು? ಹೊಸಬರಾಗಿ. ನಿಮ್ಮ ಹಳೆಯ ಒಂದು ಜೀವಿತದ ಸ್ವಭಾವಗಳೇ ಬೇರೆ, ಹೊಸದಾಗಿ ನೀವು ಹುಟ್ಟಿದಾದ ಮೇಲೆ ನಿಮ್ಮಲ್ಲಿರ್ತಕ್ಕಂಥ ಆಲೋಚನೆ ವಿಧಾನನೇ ಬೇರೆ. ನೀವು ಹಳೆಯವರಾಗಿರುವಾಗ ಇನ್ನೊಬ್ಬರಿಗೆ ಕೇಡು ಬಗೆಯುವಂಥ ಮನಸ್ಸು ಒಂದು ವೇಳೆ ನಿಮ್ಮಲ್ಲಿ ಇರಬಹುದು. ನಿಮ್ಮ ನೀವು ಹಳೆಯವರಾಗಿರುವಾಗ ಸುಳ್ಳನ್ನೇ ನೀವು ಹೇಳುವಂಥವರಾಗಿ ಇರಬಹುದು. ನೀವು ಹಳೆಯವರಾಗಿರುವಾಗ ಭಯಂಕರವಾದಂಥ ಪಾಪ ಕೃತ್ಯಗಳನ್ನು ಮಾಡಿ ಅದರಲ್ಲಿಯೇ ಆನಂದಿಸುವವರಾಗಿ ಇರ್ಬೋದು. ನೀವು ಹಳೆಯವರಾಗಿರುವಾಗ ನಿಮ್ಮ ಬಾಯಿಂದ ಒಳ್ಳೆಯ ಮಾತುಗಳನ್ನು ಇತರರಿಗೆ ಹೇಳ್ತೀರಿ, ಆದರೆ ನಿಮ್ಮ ಮನಸ್ಸಿನ ಮೂಲಕವಾಗಿ ಯಾವಾಗಲೂ ಅವರಿಗೆ ಕೆಟ್ಟದ್ದನ್ನೇ ಊಹಿಸುವಂಥವರು ಆಗಿರ್ಬೋದು. ನೀವು ಹಳೆಯವರಾಗಿರುವಾಗ ಭಯಂಕರವಾದಂಥ ರೀತಿಯಲ್ಲಿ ಇತರರಿಗೆ ಏನಂತ ಹೇಳ್ತಾ ಇದ್ದೇವೆ, ಟಾರ್ಚರ್ ಕೊಡುವಂಥವ್ರು, ಇತರರನ್ನು ನೋಯಿಸುವಂಥವ್ರು, ಇತರರಿಗೆ ಸಂಪೂರ್ಣವಾಗಿ ವಿರುದ್ಧವಾಗಿರ್ತಕ್ಕಂಥ ಕಾರ್ಯಗಳನ್ನು ಮಾಡುವಂಥವರಾಗಿ ನೀವು ಇರ್ಬೋದು. ನೀವು ಹಳೆಯವರಾಗಿರುವಾಗ ನೀವು ಅನ್ಯಾಯವಾಗಿರುವಂಥದ್ದನ್ನು ಮೆಚ್ಚಿ ಅನ್ಯಾಯದಲ್ಲಿಯೇ ಕಾಲ ಕಳೆಯುವಂಥವರು ಆಗಿರ್ಬೋದು. ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ಆ ಹಳೆಯ ಸ್ವಭಾವಗಳು, ಪಾಪದ ಸ್ವಭಾವಗಳು, ಶರೀರ ಅಧೀನ ಸ್ವಭಾವಗಳು ಏನಾಗಿದ್ದವು ಅವುಗಳನ್ನೆಲ್ಲ ನೀವು ಬಿಟ್ಟು ಏನಾಗಿರಿ, ನೀವು ಹೊಸಬರಾಗಿ ನೀವಿದ್ದೀರಿ. ಹಲ್ಲೆಲೂಯಾ. ಹೊಸಬರಾಗಿ ನೀವಿರುವಾಗ ಮತ್ತೆ ಹಳೆಯ ಸ್ವಭಾವಗಳ ಕಡೆಗೆ ನಿಮ್ಮನ್ನು ನಡೆಸುವುದಕ್ಕಾಗಿ ಸೈತಾನನು ಪ್ರಯತ್ನ ಪಡುವಾಗ ನೀವು ಸೈತಾನನಿಗೆ ಏನಾಗಬಾರ್ದಂತೆ, ಸೋತು ಹೋಗಬಾರ್ದು. ನೀವು ಅವನನ್ನು ಎದುರಿಸಬೇಕು. ನಾಲ್ಕನೇ ಅಧ್ಯಾಯ ಏಳನೇ ವಚನದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಈ ರೀತಿಯಾಗಿ ಹೇಳ್ತಾ ಇದೆ. ಏನಂತ ಹೇಳಿ ಅಂತಂದ್ರೆ ಪ್ರಿಯರೇ, ಯಾಕೋಬನ ಪತ್ರಿಕೆಯಲ್ಲಿ ನೀವು ದೇವರಿಗೆ ಒಳಗಾಗಿರಿ, ಮತ್ತೆ ಒಳಗಾದ ಮೇಲೆ ಸೈತಾನನನ್ನು ನಿಮ್ಗೆ ಎದುರಿಸಲಿಕ್ಕೆ ದೇವರು ಏನು ಮಾಡ್ತಾನೆ, ನಿಮಗೆ ಶಕ್ತಿಯನ್ನ ಕೊಡ್ತಾನೆ. ಹಲ್ಲೆಲೂಯಾ. Praise the Lord. ನಿಮಗೆ ಗೊತ್ತಾಗಿದೆ ದಾಸತ್ವದ ಸ್ಥಿತಿ ಯಾವುದು, ಸ್ವತಂತ್ರದ ಸ್ಥಿತಿ ಯಾವುದು, ನೀವು ನಿಂತಿರ್ತಕ್ಕಂಥ ಈ ಒಂದು ಮಾರ್ಗ ಯಾವುದು ಅಂತೇಳಿ ನಿಮಗೆ ಈಗ ಸಂಪೂರ್ಣವಾಗಿ ತಿಳಿದಂಥವರು ನೀವು ಆಗಿದ್ದೀರಿ. ಮತ್ತೆ ದಾಸತ್ವದ ಕಡೆಗೆ ನೀವು ಹೋಗಬೇಡ. ಅನೇಕರು ಇವತ್ತಿನ ದಿವಸ ಪುನಃ ದಾಸತ್ವದ ಕಡೆಗೆ ಹೋಗಬೇಕಂತೇಳಿ ಅವರು ಆ ಒಂದು ಮಾರ್ಗದ ಕಡೆಗೆ ಹೋಗಿ, ಸನ್ಮಾರ್ಗದಲ್ಲಿರುವಂಥವ್ರು ದುರ್ಮಾರ್ಗದ ಕಡೆಗೆ, ಪರಿಶುದ್ಧ ಮಾರ್ಗದಲ್ಲಿರುವಂಥವರು ನಾವು ನೋಡ್ತಾ ಇದ್ದೇವೆ ಪಾಪದ ಮಾರ್ಗದ ಕಡೆಗೆ, ನಿತ್ಯ ಜೀವ ಮಾರ್ಗದಲ್ಲಿರುವಂಥವರು ನಿತ್ಯ ಮರಣದ ಮಾರ್ಗದ ಕಡೆಗೆ ಮತ್ತೆ ಹಿಂದಕ್ಕೆ ಹೋಗಿ ಅವರು ತಿರುಗಿ ನೋಡಿದ ಕಾರಣಕ್ಕಾಗಿ ಅವರ ಒಳಗಡೆ ಭ್ರಷ್ಟತ್ವ ಎನ್ನುವಂಥದ್ದು ಏರ್ಪಾಟಾಗಿ ಅವರು ಏನಾಗ್ತಾ ಇದ್ದಾರೆ, ದೇವರಿಂದ ದೂರ ಹೋಗಿ ಜೀವಿಸುವಂಥವರು ಆಗ್ತಾ ಇದ್ದಾರೆ ಪ್ರಿಯರೇ. ಅದಕ್ಕಾಗಿ ಇವತ್ತಿನ ದಿವಸ ದೇವರು ನನ್ನ ನಿನ್ನ ಸಂಗಡ ಮಾತಾಡ್ತಾ ಇದ್ದಾನೆ. ಪೂರ್ವ ಸ್ವಭಾವ ಯಾವುದು ಕೂಡ ನನ್ನಲ್ಲಿ, ನಿನ್ನಲ್ಲಿ, ನಮ್ಮ ಸಭೆಯಾಗಿರ್ತಕ್ಕಂಥ ನಮ್ಮಲ್ಲಿ ಇರಬಾರದು. ಯಾವ ಸ್ವಭಾವ ಅಂತ ಹೇಳ್ತಾ ಇದೆ ವಾಕ್ಯ? ಪೂರ್ವ ಸ್ವಭಾವ, ಆ ಒಂದು ಕೆಟ್ಟ ಸ್ವಭಾವ, ಆ ಒಂದು ಹಿಂದಿನ ನಡತೆ, ದೇವರಿಗೆ ಕೊಡುವಂಥ ಮಾನ್ಯತೆಯನ್ನ ನೀವು ಲೋಕದಲ್ಲಿರುವಾಗ ದೇವರನ್ನು ನಂಬಲಾರದಕ್ಕಿಂತ ಮುಂಚೆ ನೀವು ದೇವರ ಒಂದು ಮಾನ್ಯತೆಯನ್ನು, ದೇವರಿಗೆ ಕೊಟ್ಟಿರ್ತಕ್ಕಂಥ ಸ್ಥಾನವನ್ನು ನೀವು ಪ್ರಕೃತಿಗೆ ಕೊಟ್ಟಿರ್ತೀರಿ, ಮನುಷ್ಯರಿಗೆ ಕೊಟ್ಟಿರ್ತೀರಿ, ಯಾವುದೋ ಒಂದು ಸ್ಥಳಕ್ಕೆ ಕೊಟ್ಟಿರ್ತೀರಿ, ಯಾವುದೋ ಒಂದು ವ್ಯಕ್ತಿಗೆ ಕೊಟ್ಟಿರ್ತೀರಿ.